Hi everyone, welcome to bhatthda Kanaja YouTube channel. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ನಾನಿವತ್ತು ಪನ್ನೀರ್ ಕಡಾಯಿ ಮಾಡ್ತಿದ್ದೀನಿ. ತುಂಬಾ ಈಸಿ. ಯಾವುದಾದ್ರೂ ಹೋಟೆಲ್ಗೆ ಮತ್ತು ರೆಸ್ಟೋರೆಂಟಿಗೆಲ್ಲ ಹೋದಾಗೆಲ್ಲ ನಾವು ಈ ಥರ ಕಡಾಯಿ ಮಾಡಬೇಕು ಅಂತ ಅನಿಸ್ತಿರುತ್ತಲ್ವ, ಅದೇ ಸ್ಟೈಲಲ್ಲಿ ತುಂಬ ಈಸಿಯಾಗಿ ಸಿಂಪಲಾಗಿ ನಿಮಗೆ ತೋರಿಸ್ತೀನಿ. ಸಖತ್ ಟೇಸ್ಟಿಯಾಗಿರುತ್ತೆ ಮತ್ತು ಇಂಗ್ರೀಡಿಯೆಂಟ್ಸ್ ಕೂಡ ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸು. ಇದಕ್ಕೇನು ಹೆಚ್ಚು ಇಂಗ್ರೀಡಿಯೆಂಟ್ಸ್ ಕೂಡ ಬೇಕಾಗಲ್ಲ. ನಾನು ಮೀಡಿಯಮ್ ಸೈಜ್ದು 5 ಟೊಮೊಟೊನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ 3ರಿಂದ 4 ಈರುಳ್ಳಿ ತೊಗೊಬೋದು, 3 ಆದರೂ ತೊಗೋಬೋದು, ಇಲ್ಲಾಂದರೆ 4 ಆದರೂ ತೊಗೊಳ್ಳಿ. ಚಿಕ್ಕದಿದ್ದರೆ 4 ತೊಗೊಳ್ಳಿ, ಸ್ವಲ್ಪ ಮೀಡಿಯಮ್ ಸೈಜ್ ಇತ್ತಂದರೆ 3 ತೊಗೊಳ್ಳಿ. ಇದಕ್ಕೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಅವೀಜ, ಒಂದು ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ ಮತ್ತು ಒಂದೆರಡು ಲವಂಗ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 8ರಿಂದ 10 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಫಸ್ಟು ನಾವು ಮಸಾಲ ಯಾವ ಥರ ಮಾಡೋದಂತ ನೋಡ್ಕೊಂಬಂದ್ಬಿಡೋಣ ಬನ್ನಿ. ನಾನು ಫಸ್ಟು ಈರುಳ್ಳಿನ ಈ ಥರ ಫ್ರೈ ಮಾಡ್ಕೊತಿದ್ದೀನಿ. 1 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಪೂರ್ತಿ 3/4% ನೀವು ಫ್ರೈ ಮಾಡಲೇಬೇಕು. ಅದು ಹಸಿ ಹಸಿ ಸ್ಮೆಲ್ ಬರಬಾರ್ದಪ್ಪ ಕರಿ ಅಂತಂದರೆ ಈರುಳ್ಳಿ ಮತ್ತು ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನಾವೇನು ಮಸಾಲೆ ಐಟಮ್ ತೊಗೊಂಡಿದ್ವೋ ಅವ್ನು ಕೂಡ ಲಾಸ್ಟಲ್ಲಿ ಫೈನಲ್ ಇನ್ನೇನು ಸ್ಟವ್ ಆಫ್ ಮಾಡ್ತಿದ್ದೀವಪ್ಪ ಅನ್ನೋ ಟೈಮಲ್ಲಿ ಅವನ್ನ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಫ್ರೈ ಆದಮೇಲೆ ಒಂದು ಬೌಲಲ್ಲಿ ಎತ್ತಿಟ್ಕೊಂಬಿಡಿ. ಅದೇ ಬಾಣಲೆಗೆ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಕೂಡ ಫ್ರೈ ಮಾಡ್ಕೊಬೇಕು. ಫಸ್ಟು ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ. ಇದಕ್ಕೆ ಒಂದು 1/4 ಟೀ ಸ್ಪೂನ್ ಇಲ್ಲ ಅರ್ಧ ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ನೀಟಾಗಿ ಈ ಥರ ಸ್ಮ್ಯಾಶ್ ಥರ ಆಗಬೇಕು ಟೊಮೊಟೊ. ಅಷ್ಟು ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳೇಬೇಕು. ಇಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು 90% ಆದ್ರೂ ಟೊಮೊಟೊ ಬೇಯಬೇಕು. ಅದು ಬೆಂದಾದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಅದನ್ನು ಕೂಡ ಒಂದು ಬೌಲಲ್ಲಿ ಎತ್ತಿಟ್ಕೊಂಬಿಡಿ. ಇವಾಗ ಒಂದು ಜಾರಿಯೊಳಗೆ ಈರುಳ್ಳಿ ಮತ್ತು ಏನೇನು ಫ್ರೈ ಮಾಡ್ಕೊಂಡಿದ್ವೋ ಮಸಾಲಾನೆಲ್ಲನೂ ಹಾಕ್ಕೊಂಡು ರುಬ್ಕೋಬೇಕು. ಫಸ್ಟು ಒಂದೇ ಜಾರಿಗೆ ಹಾಕ್ಕೊಂಡು ರುಬ್ಕೊಂಬಿಡಿ. ಬಟ್ ಟೊಮೊಟೊ ಚೆನ್ನಾಗಿ ಆರ್ಲಿಕ್ಕೆ ಬಿಡಿ. ಫುಲ್ ಬಿಸಿ ಬಿಸಿದೇ ಹಾಕ್ಬಿಟ್ರೆ ಮತ್ತೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಅದು ಪೂರ್ತಿ ಆರೋವರೆಗೂ ಬಿಡಿ, ಇಲ್ಲಾಂದರೆ ಅಟ್ಲೀಸ್ಟ್ ಬೆಚ್ಚಗಾಗೋವರೆಗೂನಾದ್ರೂ ನೀವು ಬಿಟ್ಟು ಈ ಥರ ಫೈನಾಗಿ ಪೇಸ್ಟ್ ಮಾಡ್ಕೋಬೇಕು. ಫಸ್ಟು ನೀರು ಹಾಕಿ ಏನು ರುಬ್ಬಬೇಡಿ, ಹಾಗೆ ರುಬ್ಕೊಳ್ಳಿ. ತುಂಬ ಗಟ್ಟಿ ಇದೆ ಅಂತ ಅನಿಸಿದರೆ ನೀವು ಒಂದು 1/4 ಕಪ್ ಆಗೋವಷ್ಟು ನೀರು ಹಾಕ್ಕೊಂಡು ಚಿಕ್ಕ ಗ್ಲಾಸಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ರುಬ್ಕೊಳ್ಳಿ. ಚೆನ್ನಾಗಿ ಆ ಟೊಮೊಟೊ ಮತ್ತು ಈರುಳ್ಳಿ ನೀಟಾಗಿ ಪೇಸ್ಟ್ ಥರ ಆಗಬೇಕು, ಇಲ್ಲಾಂದರೆ ಬಾಯಿಗೆ ಹಾಗೆ ಸಿಕ್ಬಿಡುತ್ತೆ. ಇವಾಗ ನಾನು ಒಂದು 200 ಗ್ರಾಮ್ ಆಗೋವಷ್ಟು ಪನ್ನೀರನ್ನ ಕಟ್ ಮಾಡ್ಕೊತೀನಿ. ನಮ್ಮ ಮನೇಲಿ ಸ್ವಲ್ಪ ಪನ್ನೀರ್ ಜಾಸ್ತಿನೇ ಇತ್ತು, ಬಟ್ ನಾನು ಒಂದು 200 ಗ್ರಾಮ್ ಆಗೋವಷ್ಟು ಅಷ್ಟೇ ಕಟ್ ಮಾಡ್ಕೊತಿದ್ದೀನಿ. ನಾವು ಆಲ್ಮೋಸ್ಟ್ ತಂದರೆ ಒಂದು 1/4 kgಗಿಂತ ಜಾಸ್ತಿನೇ ತೊಗೊಂಬರ್ತೀವಿ. ಇವಾಗ ನೋಡಿ, ಈ ಥರ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಪನ್ನೀರನ್ನ ಕಟ್ ಮಾಡ್ಕೋಬೋದು. ನಾನಿವತ್ತು ಕ್ಯೂಬ್ಸ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಚಿಕ್ಕದು ಬೇಕಾದರೆ ಇನ್ನೂ ಚಿಕ್ಕದು ಬೇಕಾದ್ರೆ ಕಟ್ ಮಾಡ್ಕೋಬೋದು. ಪನ್ನೀರನ್ನ ಕಟ್ ಮಾಡೋಕ್ಕಿಂತ ಮುಂಚೆನೇ ಅದು ಇಡೀ ಬರುತ್ತಲ್ವ, ಅದು ಇಡೀ ಇಡೀನೇ ತೊಳ್ಕೊಂಬಿಡಿ. ತೊಳ್ಕೊಂಡಾದ್ಮೇಲೆ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಪನ್ನೀರನ್ನ ಕಟ್ ಮಾಡ್ಕೊಳ್ಳಿ. ಮೇನ್ ನಾವು ಪನ್ನೀರ್ ಮಾಡ್ತಿದ್ವಿ ಅಂದರೆ ಮೇನ್ ಟ್ರಿಕ್ ಇದೆ. ನಾನಂತೂ ಇದೇ ಟ್ರಿಕ್ನೇ ಯೂಸ್ ಮಾಡೋದು. ಫಸ್ಟು ಪನ್ನೀರ್ ಕಟ್ ಮಾಡ್ಕೊಂಡಾದಮೇಲೆ ಒಂದು ಬಾಣಲೆಗೆ ಒಂದು 2 ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೆ ಪನ್ನೀರ್ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವೋ ಅದನ್ನು ಬಾಣಲೆಗೆ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊತೀನಿ. ಫ್ರೈ ಆದಮೇಲೆ ಅದು ಚೆನ್ನಾಗಿ ಸ್ಪಾಂಜಿಯಾಗಿ ಬರೋದು, ಇಲ್ಲಾಂದರೆ ಕಚ್ಚಿ ಕಚ್ಚಿ ಅನ್ನಿಸ್ಬಿಡುತ್ತೆ. ತಿಂದ ತಕ್ಷಣ ಸ್ಮೂತಾಗಿ ಬಾಯಲ್ಲಿ ಸಿಗಬೇಕಪ್ಪ ಅಂತಂದರೆ ಇದೇ ಮೆಥಡೇ ಅಪ್ಲೈ ಮಾಡಿ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು, ಖಾರ, ಒಂಚೂರು ಅರಿಶಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಅದಕ್ಕೆ ಎಲ್ಲ ಖಾರ ಉಪ್ಪು ಎಲ್ಲ ಅಬ್ಸರ್ವ್ ಆಗಿರುತ್ತಲ್ವ, ಸಪ್ಪೆ ಸಪ್ಪೆ ಅನಿಸಲ್ಲ. ನೀವು ಪನ್ನೀರು ಎಷ್ಟೇ ಕರಿಯೊಳಗೆ ಕುದ್ರೂ ಕೂಡ ಅದು ಸಪ್ಪೆ ಸಪ್ಪೆ ಅನಿಸ್ಬಿಡುತ್ತೆ. ಈ ಥರ ಮಾಡ್ಕೊಂಬಿಟ್ರೆ ಉಪ್ಪು ಖಾರನ ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ. ನೀವು ಯಾವಾಗ ಮಾಡಿದ್ರೂ ಇದೇ ಟ್ರಿಕ್ನ ಯೂಸ್ ಮಾಡಿ ತುಂಬಾ ಇಷ್ಟಪಟ್ಟು ಪನ್ನೀರನ್ನ ತಿಂತೀರ. ನೀವು ಮನೇಲಿ ಪಾಪುಗಳೇನಾದರೂ ಹಾಗೆ ತಿನ್ನೋಕ್ಕೆ ಇಷ್ಟಪಡ್ತಾರಪ್ಪ ಅಂತಂದರೆ ಹೀಗೆ ಡೈರೆಕ್ಟಾಗಿ ಕೂಡ ಹಾಕ್ಕೊಡ್ಬೋದು, ಅಷ್ಟು ಸಖತ್ ಟೇಸ್ಟ್ ಇರುತ್ತೆ. ಇದು ಕಚಿ ಕಚಿ ಅಂತ ಕೂಡ ಅನ್ನಲ್ಲ, ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿರುತ್ತಲ್ವ. ಪನ್ನೀರನ್ನ ಈ ಥರ ಫ್ರೈ ಮಾಡ್ಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಬಿಟ್ರೆ ಮತ್ತೆ ಒತ್ತೋ ಥರ ಆಗ್ಬಿಡುತ್ತೆ. ಖಾರ ಪುಡಿ ಬೇರೆ ಹಾಕಿರ್ತೀರಲ್ವ, ಸಿಹಿಯೋ ಥರ ಅನಿಸ್ಬಿಡುತ್ತೆ. ಒಂದು ಪನ್ನೀರನ್ನ ಪ್ರೆಸ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ಸ್ಪಾಂಜಿಯಾಗಿ ಆಗಿದೆ. ಇವಾಗ ಅವನು ಸಪ್ರೇಟಾಗಿ ಒಂದು ಬೌಲಲ್ಲಿ ಎತ್ತಿಟ್ಕೊಂಬಿಡಿ. ಅದೇ ಬಾಣಲೆಗೆ ನಾನು ಇನ್ನೊಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಪಲಾವ್ ಎಲೆ ಮತ್ತು ಚಕ್ಕೆ ಮಾತ್ರ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಇನ್ನೂ ಸ್ಪೈಸಸ್ ಬೇಕಾದರೂ ಹಾಕ್ಕೋಬೋದು. ನಾನು ಮೇನ್ ಟ್ರಿಕ್ ಅಂತಂದರೆ ಒಂದು ಇಡೀ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ಈ ಥರ ಚಿಕ್ಕ ಚಿಕ್ಕದಕ್ಕೆ ಕಟ್ ಮಾಡಿಕೊಂಡು ಇವಾಗ ಏನು ಮಸಾಲ ಫ್ರೈ ಆಗಿರುತ್ತೋ ಆ ಟೈಮಲ್ಲಿ ಫಸ್ಟೇ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡ್ತೀನಿ. ಎಣ್ಣೆಲಿ ಈ ಥರ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ಒಂದೆರಡು ಟೀ ಸ್ಪೂನ್ ಆಗೋವಷ್ಟು ಖಾರ ಪುಡಿ ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕ್ಕೊತಿದ್ದೀನಿ. ಆಲ್ರೆಡಿ ನೀವು ಪನ್ನೀರಲ್ಲಿ ಖಾರ ಪುಡಿ ಹಾಕಿ ಫ್ರೈ ಮಾಡಿರೋದ್ರಿಂದ ಸ್ವಲ್ಪ ಖಾರ ನೋಡಿ ಹಾಕ್ಕೊಳ್ಳಿ. ನಿಮಗೇನಾದರೂ ಖಾರ ಜಾಸ್ತಿ ಬೇಕಿತ್ತಪ್ಪ ಅಂದರೆ ನೀವು ಹಾಕ್ಕೋಬೋದು. ಇವಾಗ ನಾನೇನು ಮಸಾಲೆನ ರುಬ್ಕೊಂಡಿರ್ತೀವಲ್ವ ಅದನ್ನು ಈ ಟೈಮಲ್ಲಿ ಹಾಕ್ಕೊತಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಎಣ್ಣೆಲೆ ಫಸ್ಟು ಫ್ರೈ ಮಾಡ್ಕೊಂಬಿಟ್ರೆ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಅಂದರೆ ಇದು ರೆಡ್ ಕಲರಲ್ಲಿ ಕರಿ ಇರುತ್ತಲ್ವ, ಅದ್ರ ಜೊತೆ ಗ್ರೀನಾಗಿ ಕಾಣಬೇಕಪ್ಪ ಅಂತಂದರೆ ನೀವು ಫಸ್ಟೇ ಕೊತ್ತಂಬರಿ ಸೊಪ್ಪನ್ನ ಆ ಥರ ಫ್ರೈ ಮಾಡ್ಕೊಂಬಿಟ್ರೆ ರೆಡ್ಡು ಮತ್ತು ಗ್ರೀನಲ್ಲಿ ಈ ಥರ ಚೆನ್ನಾಗಿ ಕಾಣಿಸುತ್ತೆ. ನೀವು ಮಿಕ್ಸಿ ಮಾಡಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಅದರಲ್ಲೇ ಹಾಕ್ಕೊಂಬಿಟ್ರೆ ಈ ಥರ ಗ್ರೀನಾಗಿ ಕಾಣಿಸಲ್ಲ. ಆಲ್ಮೋಸ್ಟ್ ರೆಸ್ಟೋರೆಂಟಲ್ಲೆಲ್ಲ ಯಾವ ಥರ ಕಾಣಿಸುತ್ತಪ್ಪ ಅಂದರೆ ಗ್ರೀನ್ ಗ್ರೀನಾಗಿ ಚೆನ್ನಾಗಿ ಕಾಣಿಸ್ತಿರುತ್ತೆ. ಅಂದರೆ ರೆಡ್ಡಲ್ಲಿ ಇದು ಕರಿ ಇರುತ್ತೆ, ಅದ್ರ ಜೊತೆ ಈ ಥರ ಗ್ರೀನಲ್ಲಿ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಕಾಣಿಸ್ತಿರುತ್ತೆ. ಇವಾಗ ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಹಾಗೆ ಕುದಿಲಿಕ್ಕೆ ಬಿಡಿ. ಕುದ್ದಾದಮೇಲೆ ಕಾಲು ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, ಒಂದು ಕಾಲು ಟೀ ಸ್ಪೂನ್ ಆಗೋವಷ್ಟು ಗರಂ ಮಸಾಲ ಹಾಕ್ಕೊತಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ರಿ. ಅಲ್ಲಿ ಪನ್ನೀರಲ್ಲಿ ಕೂಡ ಹಾಕ್ಕೊಂಡಿರ್ತೀರಲ್ವ, ಅದಕ್ಕೆ ನೀವು ಕರಿ ಹಾಕಿದ ತಕ್ಷಣವೇ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಬೇಯಿಸ್ಕೋಬೇಕು. ಇಲ್ಲಾಂದರೆ ಇದು ಕುದಿಬೇಕಾರೆಲ್ಲ ಹೊರಗಡೆ ಎಲ್ಲ ಸಿಡಿದ್ಬಿಡುತ್ತೆ. ಸ್ವಲ್ಪ ಕೇರ್ಫುಲ್ಲಾಗೆ ಮಾಡಿ. ನಾನಿಲ್ಲಿ ಒಂದೆರಡು ಟೀ ಸ್ಪೂನ್ ಆಗೋವಷ್ಟು ಹಾಲಿನ ಪೌಡರ್ ಹಾಕ್ಕೊತಿದ್ದೀನಿ. ಹಾಲಿನ ಪೌಡರು ಹಾಕಿದ ತಕ್ಷಣ ಸ್ವಲ್ಪ ಗಂಟಾಗ್ಬಿಡುತ್ತೆ, ಅದಕ್ಕೋಸ್ಕರ ಕಂಟಿನ್ಯೂ ಸ್ಟಿರ್ ಮಾಡಿ. ಇಲ್ಲಪ್ಪ ಅಂತಂದರೆ ಒಂದು ಸ್ಪೂನ್ ಎರಡು ಸ್ಪೂನ್ ನೀರು ಹಾಕ್ಕೊಂಡು ಹಾಲಿನ ಪೌಡ್ರನ್ನ ಕಲಿಸ್ಕೊಂಡು ಬೇಕಾದರೂ ನೀವು ಆ್ಯಡ್ ಮಾಡ್ಕೋಬೋದು. ಬಟ್ ಫುಲ್ ಬಿಸಿ ಇತ್ತಪ್ಪ ಕರಿ ಅಂತಂದಾಗ ಅವಾಗ ಏನಾದರೂ ಹಾಕೋಕ್ಕೋದ್ರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ನೋಡಿನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಮತ್ತೆ ಪೂರ್ತಿ ಗಂಟು ಗಂಟಾದರೆ ಅದು ಚೆನ್ನಾಗಿ ಅನ್ಸೋದಿಲ್ಲ. ಮೇನ್ ಕೀ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು, ಅದು ಸಖತ್ ಟೇಸ್ಟ್ ಕೊಡುತ್ತೆ. ಇವಾಗ 90% ಎಲ್ಲ ಮುಗ್ದಿದೆ. ಇನ್ನೇನು ಫೈನಲಾಗಿ ನಾವು ಆಫ್ ಮಾಡಬೇಕಪ್ಪ ಅಂತ ಅಂದಾಗ ನೀವು ಪನ್ನೀರನ್ನ ಹಾಕ್ಕೊಂಡು ಒಂದೆರಡು ನಿಮಿಷ ಕುದಿಸ್ಬೇಕು. ಪನ್ನೀರ್ಗೆಲ್ಲ ಕರಿಯೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ನಿಮಗೆ ಕೆಲವೊಬ್ಬರು ಮನೇಲಿ ಹಾಲಿನ ಪೌಡರ್ ಇರಲ್ಲ, ಕೆಲವೊಬ್ಬರು ಮನೆಗೆ ಇನ್ನೊಂದು ಯಾವುದೋ ಒಂದು ಇಂಗ್ರೀಡಿಯೆಂಟ್ಸ್ ಮಿಸ್ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಪನ್ನೀರನ್ನ ಎಷ್ಟು ವೆರೈಟಿಯಾಗಿ ಮಾಡ್ಬೋದು. ಕೆಲವೊಬ್ಬರು ಮನೆಯಲ್ಲಿ ಹಾಲಿನ ಪೌಡರ್ ಇರಲ್ಲ, ಹಾಲಿನ ಪೌಡ್ರ್ ಬದಲಾಗಿ ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಸೇಮ್ ಟೇಸ್ಟ್ ಕೊಡುತ್ತೆ ಮತ್ತು ತಿಕ್ನೆಸ್ ಕೊಡುತ್ತೆ ಕರಿ ಅಂತ ಎಲ್ಲ ವೀಡಿಯೋಗಳು ಮಾಡಿ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಂದರೆ ಪನ್ನೀರ್ ರೆಸಿಪಿ 1, ಪನ್ನೀರ್ ರೆಸಿಪಿ 2 ಈ ಥರ ಅಪ್ಲೋಡ್ ಮಾಡ್ತೀನಿ. ಎಲ್ಲ ಪನ್ನೀರ್ ರೆಸಿಪೀಸ್ನು ನೋಡಿ ಅದರಲ್ಲಿ ಯಾವ ಇಂಗ್ರೀಡಿಯೆಂಟ್ಸ್ ನಿಮ್ಮ ಮನೇಲಿ ಇದನ್ನು ಆ ವಿಡಿಯೋ ನೋಡಿ ನೀವು ಪನ್ನೀರ್ನ ಪ್ರಿಪೇರ್ ಮಾಡ್ಕೋಬೋದು. ಫೈನಲಾಗಿ ಇವಾಗ ನೋಡ್ರಿ, ಒಂದು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಕುದಿಲಿಕ್ಕೆ ಬಿಟ್ಬಿಡಿ. ಕುದ್ದಾದಮೇಲೆ ಪನ್ನೀರ್ ರೆಡಿ ಆಯಿತು. ಲಾಸ್ಟಿಗೆ ನೀವು ಕಾಜು ಏನಾದರೂ ಫ್ರೈ ಮಾಡ್ಕೊಂಡಿದ್ರೆ ಕಾಜು ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಾನೊಂದು ಸ್ವಲ್ಪ ಕಾಜು ಇತ್ತಂತ ಒಂದು ಸ್ವಲ್ಪ ಕಾಜು ಆ್ಯಡ್ ಮಾಡ್ಕೊತಿದ್ದೀನಿ. ಸಖತ್ ಟೇಸ್ಟಿಯಾಗಿರುತ್ತೆ. ನಿಮ್ಗೆ ಇನ್ನೂ ಅಕಸ್ಮಾತ್ ಕರಿ ಜಾಸ್ತಿ ಗಟ್ಟಿ ಆಯ್ತಪ್ಪ ಅಂತಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಕೂಡ ನೀವು ರೆಡಿ ಮಾಡ್ಕೋಬೋದು. ಸಖತ್ ಟೇಸ್ಟ್ ಇರುತ್ತೆ. ನೀವು ಗೋಡಂಬಿ ಮಾತ್ರ ಲಾಸ್ಟಲ್ಲೇ ಹಾಕ್ಕೊಳ್ಳಿ. ನೀವು ಇನ್ನೇನು ಬಡಿಸ್ತೀರಪ್ಪ ಅನ್ನೋ ಟೈಮಲ್ಲಿ ನೀವು ಗೋಡಂಬಿನೇ ಹಾಕ್ಕೊಳ್ಳಿ, ಕ್ರಿಸ್ಪಿಯಾಗಿರುತ್ತೆ. ನೋಡಿರಿ ಇವಾಗ ಎಷ್ಟು ಸಖತ್ತಾಗಿರ್ತಕ್ಕಂಥ ಪನ್ನೀರ್ ರೆಸಿಪಿ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿತ್ತಂತ ಕೂಡ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿರ್ತಕ್ಕಂಥ ವೀಡಿಯೋಸ್ನ ಫುಲ್ ವಾಚ್ ಮಾಡಿ. ಎಂಡ್ವರೆಗೂ ನಾನು ಕೆಲವೊಂದು ಟ್ರಿಕ್ನ, ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಿರ್ತೀನಿ. ಅದಕ್ಕೋಸ್ಕರ ನೀವು ಫುಲ್ ವೀಡಿಯೋನ ವಾಚ್ ಮಾಡಿ ಅಂತ ಹೇಳುತ್ತಾ, ನೀವೇನಾದರೂ ಈ ಪನ್ನೀರ್ ರೆಸಿಪಿ ನೋಡಿ ಟ್ರೈ ಮಾಡಿದರೆ ಹೇಗೆ ಬಂದಿತ್ತಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ like, share, comment and subscribe ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.